ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಗಾರ್ಡನ್ನಿನ ಗಣಪತಿಗೆ ಹೂ ಇಡ್ತಾ ಇದ್ದೀನಿ. ಪ್ರತಿದಿನ ಹೂ ಕಿತ್ತಾಗೆಲ್ಲ ಒಂದೊಂದು ಹೂವನ್ನ ಇಡೋದು ನನ್ನ ಅಭ್ಯಾಸ. ನನ್ನ ಗಾರ್ಡನ್ನ ಕಾಯ್ತಾ ಇರೋದು, ನನ್ನ ಗಾರ್ಡನ್ ಬೆಳೆಸ್ತಾ ಇರೋದು, ನನ್ನ ಗಾರ್ಡನ್ಗೆ ಖುಷಿ ಕೊಡೋದು ಈ ಗಾರ್ಡನ್ ಗಣಪತಿ. ಅದಕ್ಕೊಂದು ನಮಸ್ಕಾರ ಹೇಳ್ತಾ ಇವತ್ತು ನಾನು ಈರುಳ್ಳಿ ಅಂದರೆ ನಾನು ಹಿಂದೆ ಒಂದ್ಸಲ ಹೇಳಿದ್ದೆ ನಿಮಗೆ, ಈರುಳ್ಳಿನ ಬೆಳೆಸ್ತಾ ಇದ್ದೀನಿ. ಈರುಳ್ಳಿ ಬೀಜ ಮಾಡ್ಕೊಳ್ಬೇಕು. ಈರುಳ್ಳಿ ಬೀಜನ ಹೇಗಿರುತ್ತೆ ಏನು ಅಂತ ಕೆಲವರು ಕಮೆಂಟ್ಸ್ ಮಾಡಿದ್ರಿ. ಅದಕ್ಕೆ ಈರುಳ್ಳಿ ಬೀಜ ಹೇಗಿರುತ್ತೆ, ಈರುಳ್ಳಿನ ಮತ್ತು ನಾವೇನಾದರೂ ಬೇರು ಬರೆಸಿ ಮಾಡೋದಾದರೆ ನೋಡಿ ಈ ರೀತಿ ಗಿಡಗಳಿರುತ್ತೆ. ಎಷ್ಟೋ ಜನ ಕೇಳ್ತಾರೆ ಬೀಜದಲ್ಲೇ ಆಗುತ್ತಾ ಗೆಡ್ಡೆಗಳಲ್ಲಾಗತ್ತಾ ಅಂತ. ಹೌದು ಸ್ನೇಹಿತರೆ, ಈ ರೀತಿ ನಮ್ಮ ಮನೆಯಲ್ಲಿ ಈರುಳ್ಳಿ ಏನಾದರೂ ಮೊಳಕೆ ಬಂದಿದೆ ಅಂದರೆ ಒಂದು ಪಾಟಲ್ಲಿ ಹೀಗೋಗಿ ಸಿಕ್ಸಿದ್ರೆ ಸಾಕು, ಆರಾಮಾಗಿ ನಾವು ಈರುಳ್ಳಿ ಹೂವು ಆಗಲಿ, ಈರುಳ್ಳಿನಾಗಲಿ, ಈರುಳ್ಳಿ ಬೀಜ ಆಗಲಿ ನಾವು ಮನೇಲೇ ಮಾಡ್ಕೊಳ್ಬಹುದು. ಮನೇಲಿ ತಂದಿರೋಂತಹ ಈರುಳ್ಳಿ ಸ್ವಲ್ಪ ಮೊಳಕೆ ಬಂದಿದ್ದರೂ ಸಾಕು. ಇಲ್ಲ ಬೀಜ ಹಾಕಿದ್ರೆ ನೋಡಿ ಈ ರೀತಿ ಬಂದಿರುತ್ತೆ. ಇಲ್ಲ ಮನೇಲಿ ಮೊಳಕೆ ಇರೋವಂಥದ್ದನ್ನ ಒಂದು ಪಾಟಲ್ಲಿ ಈ ರೀತಿ ಇಟ್ಬಿಟ್ರೆ ಸಾಕು ಸ್ನೇಹಿತರೆ, ನೀಟಾಗಿ ನಮಗೆ ಈರುಳ್ಳಿ ಸಿಗುತ್ತೆ, ಜೊತೆಗೆ ಈರುಳ್ಳಿ ಹೂವು ಸಿಗುತ್ತೆ. ಅದನ್ನು ಹಾಕಿ ನಾವು ಪ್ರತಿದಿನ ಅದಿದು ತರಕಾರಿಗಾಗಲಿ ಪಲ್ಯಕ್ಕಾಗಲಿ ಹಾಕಿದ್ರೆ ತುಂಬ ಸಲಾಡ್ ಮಾಡೋದ್ರಂತೂ ಸೂಪರಾಗಿರುತ್ತೆ. ಇದೆಲ್ಲ ಮನೇಲೇ ಬೆಳೆಸ್ಕೋಬೋದು. ಇವಾಗ ನಾನೇನು ಮಾಡ್ತೀನಿ ಅಂದರೆ ಒಂದು ದೊಡ್ಡ ಪಾಟ್ ಡಬ್ಬಕ್ಕೆ ಈ ಹೋಲ್ ಮಾಡ್ದಾಗಿದ್ದು ಚೂರುಗಳನ್ನೆಲ್ಲ ಹಾಕ್ತೀನಿ. ಯಾಕಂದರೆ ಮಣ್ಣು ಹೋಗಬಾರ್ದು. ಮಣ್ಣು ಹೋಗೋದಲ್ದಿರೆ ಹೋಗಿ ಏನಾದರೂ ಕಟ್ಕೊಳ್ತು ಅಂದರೆ ನೀರು ಹೋಗಲ್ಲ, ಮತ್ತು ಒಂದು ರೀತಿ ಇದಾಗ್ಬಿಡುತ್ತೆ ಅಂತ ಹೇಳಿ ನಾನು ಅದನ್ನು ರೆಡಿ ಮಾಡಿದೆ. ಹಾಗೆ ಬೆಂಡೆಕಾಯಿ ಬಿಟ್ಟಿದ್ನಲ್ಲ ಎರಡು ಬೀಜಕ್ಕೆ, ನಾನು ಯಾವಾಗ್ಲೂ ನಾನೇ ಬೀಜ ಮಾಡ್ಕೊಳ್ತೀನಿ. ಒಂದ್ಸಲಿ ನಂಗೆ ಬೀಜ ಸಿಕ್ಕಿದ್ರೆ ಸಾಕು, ಮೊದಲು ನಾನು ಮಾಡೋದೇ ಈ ರೀತಿ ಬೀಜಗಳನ್ನ ಮಾಡ್ಕೊಳ್ಳೋದು. ಇದು ತುಂಬ ಚೆನ್ನಾಗಿ ಬಲ್ತ್ಬಿಟ್ಟಿದೆ. ಅದನ್ನು ನಿಮ್ಗೆ ಹಾಗೆ ತೋರಿಸ್ದೆ ನೋಡಿ. ಈರುಳ್ಳಿನೂ ಅಷ್ಟೇ ಇಲ್ಲೆಲ್ಲ ಒಣಗಿದೆ. ಮತ್ತು ಈರುಳ್ಳಿ ಏನಾದರೂ ಒಣಗ್ತಾ ಇದೆ ಅಂದರೆ ಮತ್ತೆ ನೀರು ಹಾಕೋಕ್ಕೆ ಹೋಗಬಾರ್ದು. ನೀರು ಹಾಕಿದ್ರೆ ಈರುಳ್ಳಿ ಕೊಳ್ತೋಗ್ಬಿಡುತ್ತೆ. ನಾನು ತುಂಬ ದಿನದಿಂದ ನೀರು ಹಾಕಲಿಲ್ಲ, ಇವಾಗ ಎಲ್ಲ ಒಂದೊಂದೇ ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಸಾಂಬಾರು ಈರುಳ್ಳಿ ಹಾಕಿದ್ದೆ, ಅದೆಲ್ಲ ಚೆನ್ನಾಗಿ ಆಗಿದೆ, ಬರ್ತಾ ಇದೆ ನೋಡಿರಿ. ತುಂಬ ಈರುಳ್ಳಿ ಸಿಕ್ಬಿಡ್ತು ನನಗೆ. ಆವಾಗವಾಗ ನಾನು ಬೇಕು ಅಂದಾಗೆಲ್ಲ ಹೋಗಿ ಈರುಳ್ಳಿನ ಫ್ರೆಶ್ ಆಗಿರೋದು. ಮತ್ತು ಹೂವು ನೋಡಿ ಈ ರೀತಿ ಒಣಗೋಗ್ಬಿಟ್ಟಿದೆ, ಇದರಲ್ಲಿ ಬೀಜ ಸಿಗುತ್ತೆ. ಇನ್ನೂ ಚೆನ್ನಾಗಿ ಒಣಗಿಸಿದ್ರೂ ಆಗುತ್ತೆ. ಆದರೆ ನನಗಲ್ಲಿ ಬೀಜ ಆಗಿ ಸುಮ್ಮನೆ ಒಂದ್ಸಲಿ ಉದುರಿಸಿ ಹಾಕಿದಾಗ ಒಂದಷ್ಟು ಗಿಡಗಳು ಸಿಕ್ತು. ನೋಡಿ ಇದರಲ್ಲಿ ಒಂದಷ್ಟು ಸಾಂಬಾರು ಈರುಳ್ಳಿ ಸಿಕ್ಕಿದೆ. ನಾನಿವತ್ತು ಸಾಂಬಾರಿಗೆ ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಪಾಟಲ್ಲಿ ತೆಗೆದು ತೆಗೆದು ನಾನು ಸಾಂಬಾರು ಈರುಳ್ಳಿನ ಬಳಸ್ಕೊಳ್ತಾ ಇರ್ತೀನಿ. ಯಾಕಂದರೆ ಸಾಕಷ್ಟು ಪಾಟಲ್ಲಿದೆ.